15 ಆಗಸ್ಟ್ 2025 ಸ್ವತಂತ್ರ ದಿನಾಚರಣೆ ಅಂದ್ರೆ ಇಂಡಿಪೆಂಡೆನ್ಸ್ ಡೇ ನಾವು ಯಾವ ರೀತಿ ನಮ್ಮ ಶಾಲೆಯಲ್ಲಿ ಮತ್ತು ಊರಾಗ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡ್ದೇವೆ ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಮತ್ತು ನೀವೆಲ್ಲ ಇದನ್ನ ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ. ಬರ್ರಿ, ಮೊದಲ ನಾವು ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಅಂಥೇಳಿ ಬರ್ದ್ನೇ ರೀ. ಅಂತ ಇಲ್ಲಿ ನೋಡ್ರಿ, ಮ್ಯಾಡಮ್ಗಳು ರೀ ರಂಗೋಲಿ ತೆಗಿಯತ್ತಾರ್ರಿ. ಅಷ್ಟ್ರೊಳಗೆ ನಾನು ಏನೈತಿ ಬರ್ದು ಬಿಟ್ನೆ ರೀ. ನೋಡ್ರಿ, ಈ ರೀತಿ ನಾವು ಬರ್ದೇವ್ರಿ. ಇಲ್ಲಿ ನೋಡ್ರಿ, ಮ್ಯಾಡಮ್ಗಳದ ರಂಗೋಲಿ ತೆಗಿಯತ್ತಾರ್ರಿ. ಇಲ್ಲಿ ತೆಗೆದು ಹೋಗ್ಯಾರ್ರಿ ಮ್ಯಾಡಮ್, ತೆಗದಾರ್ರಿ. ಹುಡುಗರು ಮಕ್ಕಳು ಎಲ್ಲ ನೋಡ್ರಿ, ಇಲ್ಲಿ ಯಾವ ರೀತಿ ಇಲ್ಲಿ ಒಂದು ಲೈನಿಂಗ್ ಹಾಕ್ಲತ್ತಾರ ನೋಡ್ರಿ. ಯಾಕಂದ್ರೆ ಮಕ್ಕಳಿಗೆ ನಿಂದ್ರಾಕ ಲೈನಿಂಗ್ ಹಾಕ್ಲತ್ತಾರ್ರಿ. ಮತ್ತು ನೋಡ್ರಿ ಯಾವ ರೀತಿ ಹಾಕತ್ತಾರ ಅಂಥೇಳಿ. ಇಲ್ಲಿ ಈ ರೀತಿ ಮಕ್ಕಳೆಲ್ಲರೂ ಕೂಡಿ ಏನೈತಿ ಒಂದು ಸಡಗರ ಸಂಭ್ರಮದಿಂದ ಇದೊಂದು ನಾವು ದಿನವನ್ನು ಆಚರಣೆ ಮಾಡ್ಬೇಕಂತ ಹೇಳಿ ಎಲ್ಲರೂ ಮಕ್ಕಳು ಖುಷಿಯಾಗಿದ್ದಾರೆ. ಮುಂಜಾನೆ ಬೆಳಗ್ಗೆ ಎದ್ದ ಬೇಗ ಬಂದಾರೆ ಎಲ್ಲ ಮಕ್ಕಳು. ನಾವು ಇದಕ್ಕೆ ಈಗ ಮುಂಜಾನೆ ಮುಂಜಾನೆ ಹಾಡು ಹಚ್ಚಿ ಬಿಟ್ಟಿದ್ದೇವೆ ರೀ. ನೋಡ್ರಿ ಯಾವ ರೀತಿ ನಮ್ಮಲ್ಲಿ ಇಲ್ಲಿ ನಾವು ಒಂದು ಕಾರ್ಯಕ್ರಮದ ನಿಯೋಜನೆ ಮಾಡತ್ತೇವೆ. ಬರ್ರಿ, ಈಗ ಇನ್ನೇನು ರೀ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲಿ ಮೊದಲೆಲ್ಲ ಮಕ್ಕಳಿಗೆ ನಿಂದ್ರಿಸೇವ್ರಿ. ಇಲ್ಲಿ ನಿಂದ್ರಿಸಿ ನಾವು ಏನೈತಿ ಮಕ್ಕಳ ಕಡೆಯಿಂದ ನಾವು ನಿರೂಪಣೆಯನ್ನು ಮಾಡಿಸ್ತೇವೆ ರೀ. ಮಕ್ಕಳು ಯಾವ ರೀತಿ ಮಾಡಿದ್ರ ಅಂಥೇಳಿ ನೋಡ್ಕತ್ರೆ ಬರ್ರಿ ನೀವು. ನೋಡ್ರಿ, ಈಗ ಏಳ ಪ್ರಜಾಸತ್ತಾತ್ಮಕ ಜೆಂಡಾ ಹಾರ್ಸ್ಕೊಂಡ್ ಬಂದ್ರೆ ಈಗ ಸ್ಟಾರ್ಟ್ ಮಾಡೋಣ್ರಿ, ಬರ್ರಿ ಇನ್ನು.
ನನ್ನ ಸರಕಾರಿ ಪ್ರಾಥಮಿಕ ಶಾಲೆ. ಅಕಾರದಿಂದ ಅಹ, ಕಕಾರದಿಂದ ಮ, ಯಕಾರದಿಂದ ಜ್ಞ, ಈ ಅಕ್ಷರಗಳನ್ನು ಕಲಿತ ಶಾಲೆ ನಮ್ಮ ಸರಕಾರಿ ಪ್ರಾಥಮಿಕ ಕನ್ನಡ ಶಾಲೆ ಜಾಲಿ ಪತಾಕೆಯನ್ನು. ನಮ್ಮ ತಾಯ್ನಾಡಿನ ವೀರರ ತ್ಯಾಗ ಬಲಿದಾನದಿಂದ ನಾವಿಂದು ಹೆಮ್ಮೆಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದೆ.
ಮನದಲ್ಲಿ ಮಮತೆ ಇರಲಿ, ನಮ್ಮೂರು ಜನರು ನಕ್ಕಾಗ ನಮ್ಮ ಕನ್ನಡ ಶಾಲೆ ನೆನಪಿರಲಿ. ನಮ್ಮೂರು ಜನರು ನಕ್ಕಾಗ ನಮ್ಮ ಕನ್ನಡ ಶಾಲೆ ನೆನಪಿರಲಿ.
ನಮ್ಮ ಶಾಲೆಯ ವತಿಯಿಂದ ತುಂಬು ಹೃದಯದ ಸ್ವಾಗತ, ಸ್ವಾಗತ, ಸುಸ್ವಾಗತ.
ಮಕ್ಕಳ ಕಡೆಯಿಂದ ನಿರೂಪಣೆಯನ್ನು ಮಾಡಿಸಿದೇವ್ರಿ. ಮತ್ತು ಅದೇ ರೀತಿ ಇನ್ನು ಫೋಟೋ ಪೂಜೆ ಮತ್ತು ಜೆಂಡಾ ಹಾರಿಸೋದು ಈ ಕಾರ್ಯಕ್ರಮ ಮಾಡೋರ್ದೇವ್ರಿ. ಬರ್ರಿ, ಯಾವ ರೀತಿ ಮಾಡ್ತೇವೆ ಅಂಥೇಳಿ ತೋರಿಸ್ಕೊಡ್ತೇನೆ ರೀ. ನೋಡ್ರಿ, ಈಗ ಫೋಟೋ ಪೂಜೆ ಮಾಡ್ತಾ ಇದ್ದಾರೆ.
ನಡುವೆ ಅಶೋಕ ಚಕ್ರವು, ಮೂರು ಬಣ್ಣಗಳ ನಡುವೆ ಅಶೋಕ ಚಕ್ರವು, ಸತ್ಯ ಶಾಂತಿ ತ್ಯಾಗವನ್ನು ಸಾರುವುದು ನಮ್ಮ ಧ್ವಜವು. ಸತ್ಯ ಶಾಂತಿ ತ್ಯಾಗವನ್ನು ಸಾರುವುದು ನಮ್ಮ ಧ್ವಜವು. ಈ ಹೆಮ್ಮೆಯ ತ್ರಿವರ್ಣ ರಂಗಿನ ಪತಾಕೆಯನ್ನು ಮುಗಿಲೆತ್ತರದಲ್ಲಿ ನೋಡುವ ಸಮಯ ಇದೀಗ.
ಸದಾಶಿವ್ ಭೀಮಣ್ಣ ಮುಚ್ಚಂಡಿ, ಮಾಜಿ ಶಾಲಾ ವ್ಯವಸ್ಥಾಪನಾ ಸಮಿತಿ.
ಇವಾಗ ರೀ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಊರಾಗ ಹೋಗ್ಬೇಕಿತ್ತು ರೀ ಪ್ರಭಾತ್ ಫೇರಿಗೆ. ಅದಕ್ಕಿಂತ ಮುಂಚೆ ಏನೈತಿ ನಾವು ಮರಾಠಿ ಶಾಲ್ಯಾಗ ಹೋಗಿ, ಮರಾಠಿ ಶಾಲೆ ನಮ್ಮ ಶಾಲೆಯ ಪಕ್ಕದಲ್ಲೇ ಐತ್ರಿ, ಅಲ್ಲಿ ಹೋಗಿ ಜೆಂಡಾ ವಂದನೆ ಮಾಡ್ಕೊಂಡು ನಾವು ಊರಾಗ ಹೋಗ್ಬೇಕಾಗಿತ್ತು ರೀ. ಬರ್ರಿ, ಇಲ್ಲಿ ಹೈಸ್ಕೂಲ್ದವರು ಮುಂದ್ಗಡೆ ಬಂದು ನಿಂತಿದ್ದಾರೆ ನೋಡ್ರಿ. ಅವರು ನಾವು ಕೂಡಿ ಏನೈತಿ ಮರಾಠಿ ಶಾಲೆ ಒಳಗೆ ಹೋಗ್ತಾ ಇದ್ದೇವೆ ರೀ. ಬರ್ರಿ, ಈಗ ನಾವು ಮರಾಠಿ ಶಾಲೆಗೆ ಹೋಗೋಣ. ನೋಡ್ರಿ, ಇಲ್ಲಿ ಮರಾಠಿ ಶಾಲೆದ ಎಂಟ್ರಿ ರೀ ಒಳಗೆ ಹೋಗಕ್ರಿ. ನೋಡ್ರಿ, ನಾವೀಗ ಮರಾಠಿ ಶಾಲ್ಯಾಗ ಒಳಗೆ ಬಂದೇವ್ರಿ. ನೋಡ್ರಿ, ಇಲ್ಲಿ ಮಕ್ಕಳೆಲ್ಲ ಬಂದ್ ನಿಂತೇವ್ರಿ. ಈಗ ಅಂದ್ಕೂಡ್ಲೆ ಅಂತ ಎಳ್ಳದವ್ರು ಬಂದ್ರಿ. ಅದು ಬರೋಣ ಏನೈತಿ ಇನ್ನ ಜೆಂಡಾ ವಂದನ್ ಮಾಡೋರ್ದಾರ್ರಿ. ಇಲ್ಲಿ ಜೆಂಡಾ ಹಾರ್ಸೋರ್ದಾರ ನೋಡ್ರಿ. ಜೆಂಡಾಗನ ನಾವು ಕವಾಯತ್ ತೊಗೊಳೋದೈತ್ರಿ. ಆ ಕವಾಯತ್ ತೊಗೊಂಡು ಏನೈತಿ ನಾವು ಊರಾಗ ಪ್ರಭಾತ್ ಫೇರಿಗೆ ಹೋಗೋರಿದ್ದೇವ್ರಿ. ನೋಡ್ರಿ, ಇಲ್ಲಿ ಕವಾಯತ ಮುಗಿದ ಬಳಿಕ ನಾವು ಊರಾಗ ಪ್ರಭಾತ್ ಫೇರಿಗೆ ಹೊಂಟೇವ್ರಿ. ನೋಡ್ರಿ, ಇಲ್ಲಿ ನಾವು ಎಲ್ಲರೂ ಕೂಡಿ ಪ್ರಭಾತ್ ಫೇರಿಗೆ ಹೊಂಟಿದೇವ್ರಿ. ನಮ್ಮ ಸ್ಕೂಲ್ ರೀ ಒಂದು ಸ್ವಲ್ಪ ಊರದಿಂದ ದೂರ ಐತ್ರಿ. ಅದಕ್ಕೆ ನಾವು ಏನೈತಿ ನಡ್ಕೋತ ಬಂದಿದ್ದೇವ್ರಿ. ಎಲ್ಲರೂ ಏನೈತಿ ಲೇಜಿ ಮಾಡ್ಕೋತ ನಡ್ಕೋತ ಘೋಷಣೆ ಹಾಕೋತ ನಾವು ಏನೈತಿ ಊರಾಗ ಜಸ್ಟ್ ಬಂದೇವ್ರಿ. ನೋಡ್ರಿ, ಇವಾಗ ಇಲ್ಲಿ ಊರಾಗ ಬರ್ ನಾನು ಮತ್ತು ಹಾದಿ ಕೂಡಿ ಬರುವಾಗ ಏನೈತಿ ನಾವು ಲೇಜಿಮ ಮಕ್ಕಳ ಕಡೆಯಿಂದ ಆಡ್ಸೋದು ಬಂದೇವ್ರಿ. ಇಲ್ಲಿ ಬಂದ ಏನೈತ್ರಿ ಗ್ರಾಮ ಪಂಚಾಯತ್ ಮುಂದೆ ಏನೈತಿ ಜೆಂಡಾ ಹಾರ್ಸೋದೈತ್ರಿ. ನೋಡ್ರಿ, ಯಾವ ರೀತಿ ಮಕ್ಕಳೆಲ್ಲ ಬಂದ ನಿಂದಿರ್ತಾರ್ರಿ. ನೋಡ್ರಿ, ಇಲ್ಲಿ ಒಂದು ಕಾರ್ಯಕ್ರಮನ ಯಾವ ರೀತಿ ಮಾಡ್ತೇವೆ ಅಂತೇಳಿ ನೋಡಕೈತ್ರಿ. ಬರ್ರಿ, ಮಕ್ಕಳೆಲ್ಲ ಬಂದ್ ನಿಂದ್ರನ ರೀ ಊರನವರು ಒಂದು ಸ್ವಲ್ಪ ಲೇಜಿ ಮಾಡ್ರಿ ಅಂದ್ರೆ ಲೇಜಿ ಮಾಡ್ತಾರೆ ನೋಡ್ರಿ. ಇದು ಲೇಜಿ ಮಗನ ರೀ ಒಂದು ಸ್ವಲ್ಪ ಇಲ್ಲೇನೈತಿ ಪೂಜೆ, ಫೋಟೋ ಪೂಜೆಯನ್ನ ಮುಗಿಸ್ಕೊಂಡ್ರಿ. ಫೋಟೋ ಪೂಜೆಯನ್ನ ಆದ ಕೂಡಲೇ ಏನೈತಿ ಜೆಂಡಾ ಪೂಜೆ ಮಾಡ್ರಿ. ಜೆಂಡಾನ ಪೂಜೆಯನ್ನು ಮಾಡಿ ಟೆಂಗ ಒಡೆದು ಏನೈತಿ ಜೆಂಡಾ ಹಾರಿಸ್ತಾರ್ರಿ. ನೋಡ್ರಿ, ಇಲ್ಲಿ ಜೆಂಡಾ ಯಾವ ರೀತಿ ಹಾರಿಸ್ತಾರ ಅಂತೇಳಿ. ನೋಡ್ರಿ, ಇವಾಗ ಜೆಂಡಾ ಹಾರ್ಸತ್ತಾರ್ರಿ. ನೋಡ್ರಿ, ಜೆಂಡಾ ಹಾರ್ಸರ್ರಿ. ಇಲ್ಲಿ ಕೂಡ ಏನೈತಿ ಇಲ್ಲಿ ಇದು ಗ್ರಾಮ ಪಂಚಾಯತ್ ಮುಂದೆ ಕಾರ್ಯಕ್ರಮ ಕೂಡ ಏನೈತಿ ಮುಗಿಸ್ಕೊಂಡೇವ್ರಿ. ಇಲ್ಲಿ ಏನೈತಿ ಘೋಷಣೆ ಹಾಕಿ ಮತ್ತಿನ್ನ ಮಕ್ಕಳಿಗೆ ಊರಾಗ ಪ್ರಭಾತ್ ಫೇರಿ ಊರು ಸುತ್ತ ಹಾಕ್ಸ್ಲಕ್ಕ ಒಯ್ಯೋರಿದ್ದೇವ್ರಿ. ನೋಡ್ರಿ, ಇನ್ನ ಯಾವ ರೀತಿ ಹೋಗ್ತಾರ ಅಂತೇಳಿ ಎಲ್ಲ ಮಕ್ಕಳಿಗೆ ಏನೈತಿ ಇಬ್ಬಿಬ್ರಾಗಿ ಕೈ ಹಿಡ್ದ ಎಲ್ಲಾರ್ಗೆ ಏನೈತಿ ಊರಾಗ ಏನೈತಿ ಊರು ಸುತ್ತ ಹಾಕಿಸ್ಲಕ್ಕ ಏನೈತಿ ನಾವು ಒಯ್ಯತ್ತೇವ್ರಿ. ನೋಡ್ರಿ, ಇಲ್ಲಿ ನಮ್ಮ ಊರ್ರಿ ಇದು, ಊರು ಸುತ್ತ ಹಾಕ್ಸ್ಲತ್ತಾರ್ರಿ. ಎಲ್ಲ ಮಕ್ಕಳು ಕೂಡ ಏನೈತಿ ಹೊಂಟಾರ್ರಿ. ಮತ್ತು ಇವತ್ತು ಮಕ್ಳು ಏನೈತಿ ಭಾಳ ಖುಷಿಯಿಂದ ಹೊಂಟಾರ್ರಿ. ನೋಡ್ರಿ, ಇವರು ಹೈಸ್ಕೂಲ್ ಕನ್ನಡ ಹೈಸ್ಕೂಲ್ದವ್ರಿ. ಇವರು ಕನ್ನಡ ಹೈಸ್ಕೂಲ್ದವ್ರು ಎಲ್ಲರೂ ಏನೈತಿ ಊರು ಸುತ್ತ ಹಾಕ್ಲಕ್ಕ ಹೊಂಟಾರ್ರಿ. ನೋಡ್ರಿ, ಇವ್ರ ಹಿಂದ್ಗಡೆ ಹಿಂದ್ಗಡೆ ಏನೈತಿ ಎಲ್ಲ ಇವರು ಮರಾಠಿಯವ್ರಿ. ಅವರು ಮೊದ್ಲು ಕನ್ನಡದವ್ರು ಹೋಗಿರಿ, ಆಮೇಲೆ ಕನ್ನಡ ಹೈಸ್ಕೂಲ್ ರೀ, ಆಮೇಲೆ ಏನೈತಿ ಮರಾಠಿ ಪ್ರಾಥಮಿಕ ರೀ. ಇವರೆಲ್ಲರೂ ಏನೈತಿ ಲೇಜಿ ಮಾಡ್ಕೋತ ಕೂಡ ಏನೈತಿ ಡ್ರಮ್ ತೊಗೊಂಡು ಬಾರ್ಸೋತು ಲೇಜಿ ಮಾಡ್ಕೊಟ್ಟು ಇವತ್ತು ಖುಷಿಯಿಂದ ಏನೈತಿ ಊರು ಸುತ್ತ ಹಾಕ್ಲತ್ತಿದ್ದಾರ್ರಿ. ನೋಡ್ರಿ, ಯಾವ ರೀತಿ ಹಾಕ್ಲತ್ತಿದ್ದಾರ್ರಿ. ಇಲ್ಲಿ ಏನೈತ್ರಿ ಮಳೆ ಆಗೈತ್ರಿ. ಒಂದು ಸ್ವಲ್ಪ ಮಳೆ ಆಗಿ ಕೆಸರಾಗೋದ್ರಿಂದ ಮಕ್ಕಳಿಗೆ ಹಾಯಾಕ ಒಂದು ಸ್ವಲ್ಪ ಅಡಚಣೆ ಆಗತೈತ್ರಿ. ಆದರೂ ಕೂಡ ಏನೈತಿ ಮಕ್ಳು ಏನೈತಿ ಹರ್ಷದಿಂದ ಏನೈತಿ ಎಲ್ಲರೂ ಏನೈತಿ ಹೊಂಟಿದ್ರಿ. ಇವಾಗ ನೋಡ್ರಿ, ಇವರು ಯರಳ ಪ್ರಾಜೆಕ್ಟ್ ಸೊಸೈಟಿ ಅಂತೇಳಿ ನಮ್ಮಲ್ಲಿ ಒಂದು ಸಂಸ್ಥೆ ಐತ್ರಿ. ಆ ಸಂಸ್ಥೆದಲ್ಲಿ ನಮ್ಮಲ್ಲಿ ಹೈಸ್ಕೂಲ್ ಮತ್ತು ಕಾಲೇಜನ್ನು ನಾವು ಮರಾಠಿ ಮೀಡಿಯಮ್ದಾಗ ಇಲ್ಲಿ ಐತ್ರಿ. ತುಂಬ ಏನೈತಿ ಮಕ್ಳು ಅದಾರ್ರಿ ಅಲ್ಲಿ ಕೂಡ ಏನೈತಿ ವಿದ್ಯಾರ್ಥಿಗಳು ಅದಾರ್ರಿ. ಅವರು ಏನೈತಿ ಎಲ್ಲರೂ ಏನೈತಿ ಹೊಂಟಿದ್ದಾರೆ ನೋಡ್ರಿ ಯಾವ ರೀತಿ ಅಂಥೇಳಿ. ಇಲ್ಲಿ ಇನ್ನೂ ಏನು ಮಕ್ಳು ಏನೈತಿ ಹೊಂಟೆ ಅದಾರ್ರಿ. ಆದರೂ ಕೂಡ ಏನೈತಿ ನಮ್ಮ ಊರ ಚಿಕ್ಕದಾಗೋದ್ರಿಂದ ಏನೈತ್ರಿ ಈ ಕಡೆ ಮಕ್ಳು ಏನೈತ್ರಿ ಪ್ರಭಾತ್ ಪೇರಿ ಮುಗ್ಸ್ಕೊಂಡು ಬಂದೇ ಬಿಟ್ರು ನೋಡ್ರಿ. ಇಲ್ಲಿ ಹಾಗೆ ನೋಡ್ರಿ, ಇಲ್ಲಿ ಪ್ರಭಾತ್ ಪೇರಿ ಮುಗ್ಸ್ಕೊಂಡ ಇನ್ನು ಬಂದ್ರಿ ಎಲ್ಲ ಮಕ್ಕಳು ಏನೈತಿ ಈ ಕಡೆ. ಇಲ್ಲೇ ನಾವು ಒಂದು ಕಾರ್ಯಕ್ರಮ ಮಾಡೋರ್ದೇವಿ ಇದೇ ಜಾಗನ್ಯಾಗ ರೀ. ಇಲ್ಲಿ ಫಸ್ಟ್ ಟೈಮ್ ಬಂದು ಇಲ್ಲಿ ಇನ್ನು ಇವರು ಬರೋಣ ಏನೈತಿ ಲೇಜಿ ಮಾಡ್ತಾರೆ ನೋಡ್ರಿ ಯಾವ ರೀತಿ ಲೇಜಿ ಮಾಡ್ತಾರೆ ಅಂಥೇಳಿ. ರಾತ್ರಿ ನಿಂತು ಇವಾಗ ಲೇಜಿ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ.
ನಾಲ್ಕು ಮಾತುಗಳನ್ನು ಹೇಳುತ್ತೇನೆ. ಇಂದು ನಾವು 2025 ಆಗಸ್ಟ್ 15ರಂದು ಭಾರತವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. 1947ರಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಂಡಿತು, ಹೊಸ ಅಧ್ಯಾಯಕ್ಕೆ ಕಾಲಿಟ್ಟಿತು. ಇಂದಿನ ದಿನ ಸಾಮಾನ್ಯವಾದ ದಿನವಲ್ಲ.
ಲೇಜಿ ಮಾಡ್ಕೂಡ್ಲೆ ಹಾಗೆ ಒಂದೊಂದು ಭಾಷಣಗಳು ತೊಗೊಂಡ್ರಿ ಎಲ್ಲರೂ ಏನೈತಿ ಅವ್ರವ್ರ ತಕ್ಕಂತೆ ಏನೈತಿ ಭಾಷಣ ಫುಲ್ ರೆಡಿಯಾಗಿ ಮಾಡಲತ್ತಾರ ನೋಡ್ರಿ ಯಾವ ರೀತಿ.
ಕಲಿಸಿದ್ದೇವೆ. ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ.
ಮಕ್ಕಳೆಲ್ಲ ಭಾಷಣ ಆದ ಬಳಿಕ ಏನೈತಿ ಫಸ್ಟ್ ಸೆಕೆಂಡ್ ಬಂದವ್ರು 10th PUCಗೆ ಅದಕ್ಕೆ ಪ್ರಶಸ್ತಿ ಪತ್ರ ಕೊಟ್ಟ ಏನೈತಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಪ್ರಶಸ್ತಿ ಮೂಲಕ ಮುಗಿಸ್ದೇವ್ರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಭಾವಿಸ್ತೀನಿ ರೀ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ನೋಡಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ thank you, ಧನ್ಯವಾದಗಳು.